ಜನ ಚಿಕ್ಕ ಮಕ್ಕಳನ್ನ ಇಲ್ಲಿ ಬರ್ತಾರೆ ದೊಡ್ಡವ್ರ ಇದನ್ನ ನೋಡಕ್ ಪಡ್ತಾರೆ ಅದು ಮೈಸೂರಿನ ಶ್ರೀ ಜಯ ಚಾಮರಾಜೇಂದ್ರ ಮೃಗಾಲಯ ಇಲ್ಲಿನ ಪ್ರಾಣಿ ಪಾಲಕ ಸಂಜೆ ಹೊತ್ತು ಆಟೋ ಡ್ರೈವರ್ ಯಾವ ಮೂಲೆ ನಿಂತು ಯಾರ ಕೇಳಿದ್ರು ದೇವು ಅಂದ್ರೆ ಕೈ ತೋರಿಸ್ತದೆ ಏನೇನ್ ಕೆಲಸ ಮಾಡಿದ್ರೆ ಬೆಂಗ್ಳೂರು ಕಷ್ಟಗಳ ನಡುವೆ ಈ ಹಾಡೋ ಚಟ ಬಿಡ್ಲೇ ಇಲ್ವಾ ಲೋಕವೇ ಮಲಿಕೊಂಡಿದ್ರು ಹಾಡ್ತೀನಿ ಕೂತ್ಕೊಂಡಿದ್ರು ಹಾಡ್ತೀನಿ ಆಟೋದಲ್ಲಿದ್ರು ಹಾಡ್ತೀನಿ ಈ ಹಾಡಿನ ಜರ್ನಿ ಯಾರ್ ಕಣ್ಣಿಗೆ ಬಿತ್ತು ಸುನಿತಾ ಚಂದ್ರಕುಮಾರ್ ಅಂತ ಒಬ್ರು ಸುಗಮ ಸಂಗೀತ ಹೇಳ್ಕೊತಾರೆ ಹೌದು ಅಲ್ಲಿಗೆ ಹೋಗು ನೀನು ಬಟ್ ಪಕ್ಕ ಹಾಡ್ತಿದ್ರಲ್ಲ ಹೆಂಗದು ಸಾಂಗ್ ನಾಗ ಕಮ್ಮಿ ಅಂದ್ರೂ ಒಂದ ನೂರು ನೂರ ಐವತ್ತು ಸರಿ ಒಂದೊಂದ್ ಸಾಂಗ್ ವೈರಲ್ ಆಗಬೇಕು ಸಡನ್ ಿಗ ಸಾರೆಗಾದಿಗಾದ ರಿಗ ಸಾರೆಗಾ ಇಂತಹ ಅಪ್ಪಟ್ಟ ಕಲಾವಿದನಿಗೆ ಸಂಗೀತದ ವೇದಿಕೆಯಲ್ಲಿ ಅವಕಾಶ ಸಿಗಬೇಕು ಕೈಗೂಡಿದಾಗ ಕಂಡಂತ ಕನಸು ಅದೃಷ್ಟದ ಬಣ್ಣ ಕಣ್ಣಿಗೆ ನಿನ್ ಯಾವ ಸ್ವಲ್ಪ ಹೇಳು ರಿಯಾಲಿಟಿ ಶೋಗಳು ನೋಡ್ತಿರ್ತೀರಾ ನಾನ್ ಯಾವಾಗ ಹೋಗ್ಬೋದು ನೀನ್ ಯಾವಾಗ ಬರ್ತೀಯಪ್ಪ ಹಿಂಗೆ ನಾವ್ ಯಾವಾಗ ಹಿಂಗಪ್ಪ ಇಲ್ಲೇ ನಾನ್ ಸು ಹತ್ರನೇ ಮಲ್ಕೋತೀನಿ ವಾರದಲ್ಲಿ ಒಂದಿನ ಮಾತ್ರ ಹೋಗ್ಬೋತೇನೆ ಒಂದು ತಿಂಗಳು ಹೆಂಗಾಯ್ತು ಅಂದ್ರೆ ವಿಕ್ಸ್ ನ ಜೋಬಳಿ ಕಟ್ಕೊಂಡು ವಿಕ್ಸ್ ನ ಕಣ್ಣಕ್ ಸಾವಿರ್ ಕೊಟ್ಟಿದ್ದೀರಾ ವಿದ್ಯೆ ಬರಬಾರ್ದು ಕಣ್ಣೀರ್ ಬಂದ್ರೆ ನಿದ್ದೆ ಊಟ ಹೋಗ್ಬಾರ್ದು ಆಮೇಲೆ ಈ ರಕ್ತ ಕಣ್ಣೀರು ಫಿಲಮ್ದು ನನ್ಗೊಂದು ಸಾಂಗ್ ತುಂಬಾ ಕಾಡುತ್ತೆ ಅದು ಬರೀ ಐನೂರು ರೂಪಾಯಿ ಒಂದು ವರ್ಷ ತಮ್ದಿರ್ನ ಓದಿಸೋದಕ್ಕೆ ಅವರೇ ಹೊರ್ದ್ ಕಳಿಸ್ಬಿಟ್ಟು ಸರಿಯಾಗಿ ಕೊಡ್ತೀನಿ ನೋಡ್ಕೊಳ್ಳಿ ಅಂತ ಅನ್ಬಿಟ್ಟು ಮನ್ಸಲ್ಲೇ ಹೇಳ್ಕೊಂಡು ನಮ್ಮ ತಂದೆ ಹತ್ಕೊಂಡು ಬಂದ್ಬಿಟ್ಯಾರ ಸೊ ಒಂಥರ ಛಲದಲ್ಲೇ ಬದುಕ್ತಾ ಇದ್ದೀರಾ ತುಂಬಾ ಅದೆಲ್ಲ ಹೇಳ್ಕೊಳಕ ತುಂಬ ನೋವಾಗುತ್ತೆ